ಕರ್ನಾಟಕ ಕಾವಲು ಪಡೆ ವತಿಯಿಂದ ಇಂದು ಗುಂಡ್ಲುಪೇಟೆಯ ಮೈಸೂರು ಊಟಿ ರಸ್ತೆ ವೀರನ್ಪುರ ಕ್ರಾಸ್ ಬಳಿ ಇರುವ ಎಪಿಜೆ ಅಬ್ದುಲ್ ಕಲಾಂ ರವರ ವಸತಿ ಶಾಲೆಯಲ್ಲಿ ಸುಮಾರು 50 ವರ್ಷ ಇತಿಹಾಸ ಇರುವ ಆಲದ ಮರಗಳನ್ನು ತೆರವುಗೊಳಿಸಲು ಮುಂದಾಗಿರುವವರ ವಿರುದ್ಧ ಪ್ರತಿಭಟನೆ ಮುಖಾಂತರ ತೀವ್ರವಾಗಿ ಖಂಡಿಸಲಾಯಿತು. ತದನಂತರ ಶಾಲೆಯ ವಾರ್ಡನ್ ರವರಿಗೆ ಮನವಿ ಕೂಡ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಮಾತನಾಡಿ, ಮರ ಕಡಿಯುವುದರಿಂದಾಗಿ ಪರಿಸರ ಹಾನಿ ಉಂಟಾಗುತ್ತದೆ. ಅದರಿಂದಾಗಿ ಯಾವುದೇ ಕಾರಣಕ್ಕೂ ಕೂಡ ಮರಗಳನ್ನು ತೆರವುಗೊಳಿಸಬಾರದು ಅಂತ ಒತ್ತಾಯಿಸಿದ್ರು. ಇದೇ ವೇಳೆ ತಾಲೂಕು ಗೌರವ ಅಧ್ಯಕ್ಷರಾದ ರಾಮೇಗೌಡ, ಸಲಹೆಗಾರರಾದ ಎಸ್ ಮುಬಾರಕ್ ಮತ್ತು ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷ, ಟೌನ್ ಯುವ ಘಟಕದ ಅಧ್ಯಕ್ಷರಾದ ಅಬ್ದುಲ್ ಜಬ್ಬಾರ್, ಸಂಚಾಲಕರಾದ ಮಿಮಿಕ್ರಿ ರಾಜು ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
ತಾರೀಕು ಹರಾಜು 17ನೇ ತಾರೀಕು ಹರಾಜಿಗೆ ಆಗ್ತಾ ಇದೆ.
ಇನ್ಚಾರ್ಜ್ ಬೇಕು ನಮಗೆ. ನಾಳಿದ್ದು.
ಆ ಮರ ನಾಳಿದ್ದು.
ನಾಳೆ. ನಾಳಿದ್ದು ಸೋಮವಾರ, ಮಂಗಳವಾರ.
ಹಾಗಾಗಿ ಅದನ್ನು ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಈ ಮರಗಳನ್ನ ಯಾವುದೇ ಕಾರಣಕ್ಕೂ ಕರಿಬಾರ್ದು ಅಂತ ನಾವು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಇವತ್ತು ಬಂದು ಇಲ್ಲಿ ಈ APJ Abdul Kalam ವಸತಿ ಶಾಲೆಗೆ ಬಂದು ನಾವು ಭೇಟಿ ಕೊಟ್ಟಾಗ ಇಲ್ಲಿ ಪ್ರಿನ್ಸಿಪಲ್ ಸಾಹೇಬರಿಲ್ಲ, ನಮ್ಮ ವಾರ್ಡನ್ ಮೇಡಮ್ ಅವರು ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಪ್ರಿನ್ಸಿಪಲ್ ಅವ್ರು ಬಂದ ತಕ್ಷಣ ಅವ್ರ ಕೈಲಿ ನೀವು ಏನು ನಿಮ್ಮ ಮನವಿದೆ ಅಲ್ಲಿ ಅವ್ರ ಕೈಲಿ ಕೊಡಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಾವು ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಮರವನ್ನು ತೆರವುಗೊಳಿಸಬೇಡಿ. ಆ ರೀತಿ ಒಂದು ವೇಳೆ ಮರವನ್ನು ತೆರವುಗೊಳಿಸೋದಾದರೆ ಆ ಗುತ್ತಿಗೆದಾರನ ಬದಲಾವಣೆ ಮಾಡಿ. ಆ ಗುತ್ತಿಗೆದಾರನೇ ಸರಿ ಇಲ್ಲ ಅಂತ ಈ ಸಂದರ್ಭ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಈ ಮರಗಳು ಎಲ್ಲಿ ಇಲ್ಲ ಆ ಜಾಗದಲ್ಲಿ ಆ ಬಿಲ್ಡಿಂಗ್ ಕಾಮಗಾರಿಯನ್ನು ಮಾಡಬೇಕು. ಆ ಮರವನ್ನು ತೆರವುಗೊಳಿಸಿ ಬಿಲ್ಡಿಂಗ್ ಕಾಮಗಾರಿ ಮಾಡಬಾರ್ದು ಅಂತ ಕರ್ನಾಟಕ ಕಾವಲು ಪಡೆಯಿಂದ ನಾವು ಒತ್ತಾಯಿಸ್ತಾ ಇದ್ದೇವೆ. ದಯಮಾಡಿ ಮರವನ್ನು ಕಟ್ ಮಾಡಬೇಡಿ. ಬೇಕೇ ಬೇಕು, ನ್ಯಾಯ ಬೇಕು. ಯಾವುದೇ ಕಾರಣಕ್ಕೂ ಮರವನ್ನು ತೆರಿಬೇಡಿ. ಮತ್ತೆ ಪ್ರತಿಕ್ರಿಯೆ ಕೊಟ್ಟರೆ ಅವ್ರು ಕಡಿಯಲ್ಲ.
ಬನ್ನಿ, ಈ ಕಡೆ ಬನ್ನಿ.
ಮರ ಇರಲಿ ಅಂತ ನೀವು ಹೇಳಿದ್ರೆ ಅವ್ರು ಯಾವುದೇ
ನೀವು ಹೇಳ್ಬೇಕು ಅಂತಂದ್ರೆ ಈ ಬಂದು ಬೇರೆಯವರು ಹಿಂಗೆ ಮಾಡ್ತಾ ಇದ್ದಾರೆ ಅಂತೇಳಿ ನೀವೇನಿಲ್ಲ, ನಮ್ಮ ಕನ್ನಡ ಕಾವಲು ಪಡೆ ಆಗಲಿ ಬೇರೆಯವ್ರು ಬರೋಕ್ಕೆ ಮುಂಚೆ ನಾವು ಹೇಳ್ತಿದೀವಲ್ಲ, ಅದನ್ನ ಏನಿದೆ ಅದನ್ನ ಹೇಳಿ. ಇಲ್ಲ ಅಂದ್ರೆ ನಾವು ಲೋಕಲ್ಲೇ ಕೇಳ್ತೀವಿ ನಾವು ಯಾಕೆ
ಅಲ್ಲಿರ್ತಕ್ಕಂಥ ಮರಗಳ ಬೇಡ.
ಹಿಂದೆ ಎಲ್ಲ ಹಿಂದೆ ಹತ್ತು ಮರನ ಅಲ್ಲೇ ಇದೆಯಾ?
ಹಾಂ ಸರಿ, ಅಲ್ಲೇ ಇದೆ. ಅಂದರೆ ಇದು ಇಲ್ಲಿ ಅಂದರೆ ಹೆದ್ದಾರಿ ಇರೋದ್ರಿಂದ ನಾವು ಇಲ್ಲೇ ಹೇಳಿದ್ದು ಸರ್. ನಾವು ಇದೇ ಜಾಗ ತೋರಿಸಿದ್ದು. ಹೆದ್ದಾರಿಗೆ 100 ಮೀಟ್ರಿಂದ ಗ್ಯಾಪ್ ಬಿಡಬೇಕು ಅಂತಂದ್ರೆ ಪ್ಲೇಸ್ ಸಾಕಾಗಲ್ಲ ಉದ್ದೇಶಕ್ಕೆ ಅಲ್ಲಿ ಕೊಟ್ಟರು. ಅದೇ ಉದ್ದೇಶದಿಂದ ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಮಾಡಿಲ್ಲ ಅಲ್ಲ ಮೇಡಮ್, ಉದ್ದೇಶಪೂರ್ವಕ ಏನು ಗೊತ್ತಾ, ಮಾಡಿದ್ಮೇಲೆ ನಟ್ರೆ ನೀರು ಹಾಕ್ಬೋದು, ಕರೆದ್ರೆ ನೀರು ಹಾಕೋಕ್ಕಾಗಲ್ಲಪ್ಪ. ಅಷ್ಟೇ ಉದ್ದೇಶಪೂರ್ವಕ ನಮ್ಗೆ ನಾವು ಕೇಳೋದು ಉದ್ದೇಶ ಅಷ್ಟೇ. ತೆರೆದ ಮೇಲೆ ಈಗೆಲ್ಲ ಕೊಡ್ಲಿ ಗಿಡ್ಲಿ ಇಲ್ಲ, ಮಿಷಿನ್ ಯಂತ್ರಗಳಿರೋದ್ರಿಂದ ಈಗ ನಾವು ಮಾತಾಡೋ ಗಂಟೆ 10 ಮರ ತೆರಿತಾರೆ, ಕರೆದ್ಬಿಟ್ಟು ಒಂದು ಕಲ್ಲಿಟ್ಬಿಟ್ಟು ಹೋಗ್ತಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಅದರಿಂದ ನಾವು ಮುನ್ನೆಚ್ಚರಿಕೆಯಾಗಿ ನಿಮ್ಗೆ ಹೇಳ್ತಿದ್ವಿ, ಕಾವಲು ಪಡೆ ಯಾವುದೇ ಕಾರಣಕ್ಕೂ ಮರ ತೆರೆಯಕ್ಕೆ ಬಿಡಲ್ಲ ಅನ್ನೋದನ್ನ ನಾವು ಕೇಳ್ತಾ ಇದೀವಿ. ಬೇಕೇ ಬೇಕು, ಬೇಕೇ ಬೇಕು, ಏನಕ್ಕಾಗಿ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ.
ಏನಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಉಳಿಸಿ ಉಳಿಸಿ, ಉಳಿಸಿ ಉಳಿಸಿ,
ಮರಗಳನ್ನು ಉಳಿಸಿ, ಮರಗಳನ್ನು ಉಳಿಸಿ.
ಏನಂದ್ರು ಮೇಡಮ್?
ಅರ್ಜಿನ ಈಸ್ಕೊಂಡಿದ್ದೀವಿ.